Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಆರನೇ ತರಗತಿಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಿಸಿದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ಮೊದಲನೇದಾಗಿ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ನೋಡ್ತಾ ಇದ್ದೀನಿ. ನೋಡ್ಬೋದು, ರಾಷ್ಟ್ರಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಕವಿ K S Nisar Ahmed, Da Ra Bendre, Kuvempu, Chandrashekhar Patil ಅಂತ ಇದೆ. ಈ ಪ್ರಶ್ನೆಗೆ ಉತ್ತರ ಇಲ್ಲಿ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಅಂತ ತಾವು ಗಮನಿಸಬೇಕು. ವಾಕ್ಯ ಸರಿಪಡಿಸಿ ಬರೆಯಿರಿ. ಗುರಿ ಮುಟ್ಟುವ ತನಕ ಎದ್ದೇಳಿ ನಿಲ್ಲದಿರಿ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ನಿಲ್ಲದಿರಿ ಎದ್ದೇಳಿ ಏಳಿ ಗುರಿ ಮುಟ್ಟುವ ತನಕ, ಏಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎದ್ದೇಳಿ ಅಂತ ಇದೆ. ಇಲ್ಲಿ ವಾಕ್ಯವನ್ನು ನಾವು ನೋಡ್ತಾ ಹೋದಾಗ ಇಲ್ಲಿ ಆನ್ಸರ್ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಬಿ ಆನ್ಸರ್ ಆಗುತ್ತದೆ. ಕೆಳಗಿನವುಗಳಲ್ಲಿ ಯಾವುದೊಂದು ಮಹಾಪ್ರಾಣವಾಗಿದೆ? ಛ, ಭ, ಕ, ಝ. ಇಲ್ಲಿ ನೋಡ್ಬೋದು, ಛ ಎನ್ನುವಂಥದ್ದು ಮಹಾಪ್ರಾಣ ಆಗಿರುತ್ತದೆ. ಹಿಂಡು ಹಿಂಡಾಗಿ, ಗುಂಪು ಗುಂಪಾಗಿ ಈ ಲೇಖನ ಚಿಹ್ನೆ ಯಾವುದು? ಇಲ್ಲಿರುವಂತಹ ಲೇಖನ ಚಿಹ್ನೆ ಇದೆಯಲ್ಲ, ಇದು ಯಾವುದು? ಆವರಣ ಚಿಹ್ನೆ, ವಿವರಣ ಚಿಹ್ನೆ, ಉದ್ಧರಣ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ ಅಂತಿದೆ. ಇಲ್ಲಿ ಆನ್ಸರು ವಿವರಣೆ ಚಿಹ್ನೆ ಆಗಿದೆ. ಉಪ್ಪು ತಿಂದ ಮೇಲೆ ಗಾದೆ ಪೂರ್ಣಗೊಳಿಸಿ. ಸಿಹಿ ತಿನ್ನಲೇಬೇಕು, ನೀರು ಕುಡಿಯಲೇಬೇಕು, ಸಾರು ಕುಡಿಯಲೇಬೇಕು, ಸಕ್ಕರೆ ತಿನ್ನಲೇಬೇಕು ಅಂತಿದೆ. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು, ಬಿ ಆನ್ಸರ್ ಆಗುತ್ತದೆ. ಪ್ರತಿಜ್ಞೆ ಪದದ ಸಮಾನಾರ್ಥಕ ಪದ ಬನ, ವನ, ಪಣ, ಕನ ಅಂತಿದೆ. ಪ್ರತಿಜ್ಞೆ ಅಂದರೆ ಅದೊಂದು ಪಣ ಅಂತ ಆಗುತ್ತದೆ. ಇಲ್ಲಿ ನನ್ನ ಬೆಂಗಳೂರು, ಇಲ್ಲಿ ಊರು, ಊರು ಅಂತಿದೆ. ನಾಲ್ಕು ಆಪ್ಷನ್ಸ್ಗಳು. ಆನ್ಸರ್ ಯಾವುದು ಅಂದರೆ ಊರು, ನನ್ನ ಊರು ಬೆಂಗಳೂರು. ಸುನಾಮಿ ಚಂಡಮಾರುತ ಇಲ್ಲಿ ಅಪ್ಪಳಿಸಿತು. ಭಯಂಕರ, ಭಯಂಕರ, ಭಯಂಕರ ಅಂತಿದೆ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡ್ಬೋದು, ಭಯಂಕರ. ಇಲ್ಲಿ ಅಲ್ಲಿರುವಂತಹ ಅಕ್ಷರಗಳನ್ನು, ಸ್ಪೆಲ್ಲಿಂಗನ್ನು ತಾವು ಸರಿಯಾಗಿ ಗಮನಿಸಬೇಕಾಗುತ್ತೆ. ಬಳೆಗಾರ ಬಳೆ ಮಾರುತ್ತಾ ಹೆಂಗಳೆಯರ ಕೈ ಅಂದ ಹೆಚ್ಚಿಸುವನು. ಬಳೆಗಾರ ಎಂಬ ಪದವು ರೂಢನಾಮ, ಅಂಕಿತನಾಮ, ನಾಮವಾಚಕ, ಅನ್ವರ್ಥನಾಮ. ಇಲ್ಲಿ ಅವರು ಮಾಡುವ ಕೆಲಸ, ಗುಣರೂಪಗಳ ಆಧಾರ ಮೇಲೆ ಹೇಳುವಂತಹ ಒಂದು ಪದಗಳಿಗೆ ಅನ್ವರ್ಥಕ ನಾಮ ಪದಗಳಂತೀವಿ. ಸೊ ಇಲ್ಲಿ ಬಳೆಗಾರ ಎನ್ನುವಂಥದ್ದು ಅನ್ವರ್ಥ ನಾಮ ಆಗಿದೆ. ಗುಂಪಿಗೆ ಸೇರದ ಪದ ಗುರುತಿಸಿ. ಸಣ್ಣ, ಪುಟ್ಟ, ಪಾಪು, ಚಿಕ್ಕ. ಇಲ್ಲಿ ಸಣ್ಣ, ಪುಟ್ಟ, ಚಿಕ್ಕ ಎನ್ನುವಂಥವು ಸಮಾನಾರ್ಥಕ ಪದಗಳು. ಇಲ್ಲಿ ಗುಂಪಿಗೆ ಸೇರೋದು ಯಾವುದು ಅಂದರೆ ಪಾಪು ಆಗುತ್ತದೆ. ದೀಪ ಪದದ ಅರ್ಥ ಬೆಳಕು, ಕತ್ತಲು, ಹಣತೆ, ಬತ್ತಿ ಅಂತಿದೆ. ಇಲ್ಲಿ ಅದರ ಅರ್ಥ ಹಣತೆ, ಸಿ ಆಪ್ಷನ್ ಆಗುತ್ತದೆ. ವಿಜ್ಞಾನ, ಸಜ್ಜನ, ದಬ್ಬಾಳಿಕೆ, ಕನ್ನಡ ಇವುಗಳಲ್ಲಿ ಯಾವುದೊಂದು ಪದ ವಿಜಾತಿ ಸಂಯುಕ್ತಾಕ್ಷರವಾಗಿದೆ? ಇಲ್ಲಿ ನೋಡ್ಬೋದು, ಆನ್ಸರು ವಿಜ್ಞಾನ ಆಗಿದೆ.
ಇಲ್ಲಿ ಪಾರ್ವತಿ, ಪರಮೇಶ್ವರ, ರತಿ ಅನ್ನುವಂಥದ್ದು ಅಂದರೆ ಮೊದಲೆರಡು ಪದಗಳಿಗೆ ಸಂಬಂಧಪಟ್ಟಂತೆ ಮೂರನೇ ಪದಕ್ಕೆ ಯಾವುದು ಆನ್ಸರ್ ಬರ್ತದೆ? ಇಲ್ಲಿ ಅಶ್ವತಿ, ಮನ್ಮಥ, ಮಧುಮಗ, ಮನೋಹರ ಅಂತಿದೆ. ಇಲ್ಲಿ ಆನ್ಸರು ಮನ್ಮಥ ಆಗಿದೆ. ಕೂಡಲ ಸಂಗಮ ದೇವ ಇದು ಯಾರ ವಚನಕಾರರ ಅಂಕಿತನಾಮವಾಗಿದೆ? ಬಸವ. ಕೂಡಲ ಸಂಗಮದೇವ ಇದು ಯಾರ ವಚನಕಾರರ ಅಂಕಿತನಾಮವಾಗಿದೆ? ಬಸವಣ್ಣ, ಪುರಂದರದಾಸರು, ಡಾಕ್ಟರ್ ಸತ್ಯಾನಂದ, ಅಂಬಿಗರ ಚೌಡಯ್ಯ ಅಂತಿದೆ. ಇಲ್ಲಿ ಬಸವಣ್ಣನವರು ಕೂಡಲ ಸಂಗಮದೇವ ಎಂಬ ಅಂಕಿತದಿಂದ ವಚನಗಳನ್ನು ಬರೆದಿದ್ದರು. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಮಗು ಪದದ ಬಹುವಚನ ರೂಪ ಮಗುಗಳು, ಮಗಳು, ಮಕ್ಕಳು, ಮಕ್ಕಳಿಗರು ಅಂತಿದೆ. ಇಲ್ಲಿ ಆನ್ಸರು ಮಕ್ಕಳು ಆಗುತ್ತದೆ. ಬೆಂಕಿ ನನ್ನನ್ನು ಸುಡೋಲ್ಲ, ನೀರು ನನ್ನನ್ನು ಮುಳುಗಿಸೋಲ್ಲ, ಹಾಗಾದರೆ ನಾನ್ಯಾರು? ಇಲ್ಲಿ ಗುಳ್ಳೆ, ಮಂಜುಗಡ್ಡೆ, ಕಾಗದ, ಮೀನು ಅಂತಿದೆ. ಇಲ್ಲಿ ಆನ್ಸರು ಮಂಜುಗಡ್ಡೆ ಆಗುತ್ತದೆ. ಶಿವನು ಲೋಕ ಕಲ್ಯಾಣಕ್ಕಾಗಿ ಹಾಲಾಹಲವನ್ನು ಕುಡಿದನು. ಈ ವಾಕ್ಯವು ಯಾವ ಕಾಲದಲ್ಲಿದೆ? ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ನಿರಂತರ ಅಂತಿದೆ. ಇಲ್ಲಿದು ಭೂತಕಾಲದ ವಾಕ್ಯ. ಈ ಕೆಳಗಿನವುಗಳಲ್ಲಿ ಜೋಡು ನುಡಿ ಯಾವುದು? ಜುಳು ಜುಳು, ಗರಗರ, ಪಟಪಟ, ಮನೆ ಮಠ ಅಂತಿದೆ. ಜುಳು ಜುಳು, ಗರಗರ, ಪಟಪಟ ಎನ್ನುವಂಥದ್ದು ಅನುಕರಣಾವ್ಯಯಗಳು. ಇಲ್ಲಿ ಮನೆ ಮಠ ಎನ್ನುವಂಥದ್ದು ಇದೆಯಲ್ಲ, ಇದೊಂದು ಜೋಡು ನುಡಿ ಆಗಿದೆ. ನೆಕ್ಸ್ಟು ಕಡ್ಡಿ ಮುರಿದಂತೆ, ಇಲ್ಲಿ ನಿಷ್ಠುರವಾಗಿ, ಇಲ್ಲಿ ಬಳಸಿರುವ ಲೇಖನ ಚಿಹ್ನೆ ಯಾವುದು? ಇಲ್ಲಿ ಬಳಸಿದಾರಲ್ಲ, ಇದು ಒಂದು ಸಮಾನಾರ್ಥಕ ಚಿಹ್ನೆ ಅನ್ನೋದನ್ನು ತಾವು ಗಮನಿಸಬೇಕು. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಅಮ್ಮ ಒಳಗಿನ ಕೋಣೆಯಲ್ಲಿ ಮಲಗಿದ್ದಳು. ಮಲಗಿದ್ದಳು ಎಂಬುದು ಕರ್ಮಪದ, ಕ್ರಿಯಾಪದ, ಕರ್ತೃಪದ, ಕರ್ಮಣಿ ಪದ. ಇಲ್ಲಿ ಮಲಗಿದ್ದಳು ಅನ್ನುವಂಥದ್ದು ಇದೊಂದು ಕ್ರಿಯಾಪದ ಆಗಿದೆ. ಇದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು. ಇನ್ನು ಇಂಗ್ಲೀಷ್ ವಿಷಯದ ಪ್ರಶ್ನೆ ಪತ್ರಿಕೆ ನೋಡೋಣ. Past tense of drink is drunk, drank, drink, drinking ಅಂತಿದೆ. ಇಲ್ಲಿ ಡ್ರಿಂಕ್, ಡ್ರ್ಯಾಂಕ್ ಆಗುತ್ತದೆ. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. People buy me to eat but never eat me. Who am I? Plate, cup, saucer, glass. ಇಲ್ಲಿ ಪ್ಲೇಟ್ ಎನ್ನುವಂಥದ್ದು ಇಲ್ಲಿ ಆನ್ಸರ್ ಆಗುತ್ತದೆ. The word which has correct punctuation mark haven't, haven't, have not, have not ಅಂತ ಇದೆ. ಇಲ್ಲಿ ಕರೆಕ್ಟ್ ಪಂಕ್ಚುಯೇಷನ್ ಮಾರ್ಕ್ ಇರುವಂಥದ್ದು ಇಲ್ಲಿರುವಂಥ ಈ ಪದಕ್ಕೆ. ಇಲ್ಲಿ ಮೊದಲಿಗೆ ಹೆಲ್ಪಿಂಗ್ ವರ್ಬ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಎನ್ ನಂತರ ಒಂದು ಮಾರ್ಕ್ ಕೊಟ್ಟಿದ್ದಾರೆ ನೋಡ್ರಿ, ಅದಾದಮೇಲೆ ಟಿ ಬಂದಿದೆ. ಇದರ ಅರ್ಥ have not ಎನ್ನುವಂಥದ್ದು ಯಾವ ರೀತಿ ಇರ್ತದೆ ಅಂದ್ರೆ ಅದು have not. ಇದನ್ನೇ ಇಲ್ಲಿ ಸಿಂಪಲ್ ಆಗಿ ಪಂಕ್ಚುಯೇಷನ್ ಮಾರ್ಕ್ ಮೂಲಕ ತಿಳಿಸಿರ್ತಾರೆ. His works he his looks were cold. The word that rhymes with cold is held, called, gold, glad. ಇಲ್ಲಿ ಕೋಲ್ಡ್ ಎನ್ನುವಂಥ ಪದಕ್ಕೆ ಗೋಲ್ಡ್ ಎನ್ನುವಂಥದ್ದು ರೈಮಿಂಗ್ ವರ್ಡ್ ಬರುತ್ತದೆ. ಸಿನಾನಿಮ್ ಆಫ್ ಟಾಪ್ is, ಇದೊಂದು ಸಮಾನಾರ್ಥಕ ಪದ bottom, base, up, down. Top ಅಂದ್ರೆ ಮೇಲೆ, ಸೊ ಇಲ್ಲಿ ಅಪ್ ಎನ್ನುವಂಥದ್ದು ಇದಕ್ಕೆ ಸಿನಾನಿಮ್ ಆಗುತ್ತದೆ.
He tried to door the open. Rearrange the sentence. He tried the open to door. He tried to door the open. He open to door to tried. He tried to open the door. ಇಲ್ಲಿ ಮೊದಲಿಗೆ ಸಬ್ಜೆಕ್ಟ್ ಅಥವಾ ನೌನ್ ಬರ್ತದೆ, ಹಿ ಬರುತ್ತೆ. ಹಿ ಆದಮೇಲೆ ನೆಕ್ಸ್ಟು ಇಲ್ಲಿ verb tried. He tried to next ಇಲ್ಲಿ ಓಪನ್ the door. So ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. He tried to open the door. The opposite word of large is giant, broad, small, narrow. Large ಅಂದ್ರೆ ದೊಡ್ಡದು, ಇಲ್ಲಿ ಸ್ಮಾಲ್ ಎನ್ನುವಂಥದ್ದು ಚಿಕ್ಕದು. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. Vishnu asked Prem what is the matter. The above sentence is. ಇಲ್ಲಿ ನೋಡ್ಬೋದು ಕ್ವಶನಿಂಗ್, ಆನ್ಸರಿಂಗ್, ಕನ್ಫ್ಯೂಸಿಂಗ್, ಎಕ್ಸ್ಪ್ಲೈನಿಂಗ್ ಅಂತಿದೆ. ಇಲ್ಲಿ ಕ್ವಶನ್ ಮಾರ್ಕ್ ಬಂದಿರುವುದರಿಂದ ಇಲ್ಲಿ ಕ್ವಶನಿಂಗ್ ಆಗಿದೆ. The short form of I will is I will, I I will, I will ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಬಿ ಆಪ್ಷನ್ ಆಗುತ್ತದೆ. Pick out the word which does not belong to the group. Stories, novels, movies, poems. ಇಲ್ಲಿ ನೋಡ್ಬೋದು ಕತೆಗಳು, ಕಾದಂಬರಿಗಳು, ಪದ್ಯಗಳು ಅಥವಾ ಕವನಗಳು, ಇದು ಮೂವೀಸ್ ಅಂತಿದೆ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟ್ ನೋಡೋಣ. Doctor Rajkumar is as Nata Sarvabhauma. Famous, famous, famous ಅಂತಿದೆ. ಇಲ್ಲಿ ಆನ್ಸರು ಸರಿಯಾದ ಸ್ಪೆಲ್ಲಿಂಗ್ ಇರುವಂಥದ್ದು ಯಾವುದು ಅಂದರೆ ಇಲ್ಲಿ ಫೇಮಸ್, ಎ ಆಪ್ಷನ್. ಇಲ್ಲಿ the suffix of perfect is imperfect, unperfect, perfectly, perfectly ಅಂತಿದೆ. ಇಲ್ಲಿ ಸಫಿಕ್ಸ್ ಅನ್ನೋದು ಅಂಥದ್ದು ಒಂದು ಅಪೋಸಿಟ್ ವರ್ಡ್ ಅಂತಲೂ ಅನ್ಕೋಬೇಕು ತಾವಿಲ್ಲಿ. ಪರ್ಫೆಕ್ಟ್, ಇಂಪರ್ಫೆಕ್ಟ್, ಇಲ್ಲಿ ಎ ಆನ್ಸರ್ ಆಗುತ್ತದೆ. Shankar is feeding milk to his puppy. The underlined word is. ಇಲ್ಲಿ ಏನು ಶಂಕರ್ ಅನ್ನುವಂತಿದೆಯಲ್ಲ, ಇದರ ಅಂಡರ್ಲೈನ್ಡ್ ವರ್ಡ್ ಏನಂತಾರೆ ವ್ಯಾಕರಣದಲ್ಲಿ ನೋಡೋಣ. Verb, noun, pronoun, article. ಇಲ್ಲಿ ನೌನ್ ಆಗುತ್ತದೆ. Practice makes perfect. The meaning of the above line is. ಇಲ್ಲಿ ನೋಡ್ಬೋದು perfectness, do hard work, perfectly practice, none of three ಅಂತ ಇದೆ. ಇಲ್ಲಿ do hard work ಅಂತ ಆಗುತ್ತದೆ. ಇಲ್ಲಿ ನೋಡ್ಬೋದು ಇಲ್ಲಿ ಒಂದು ಮೂರು ಅಕ್ಷರಗಳು ಮಿಸ್ ಆಗಿದ್ದಾವೆ. So write the missing letters ಅಂತ ಕೊಟ್ಟಿದ್ದಾರೆ. ಇಲ್ಲಿ O E A, A E Y, O I Y ಅಂತಿದೆ, ಎ ಐ ವೈ. ಇಲ್ಲಿದು ನೋಡೋಣ, ಇಲ್ಲಿ ಎ ನೋಡ್ಬೋದು, ಎಚ್ ಓ, ಇಲ್ಲಿ ಇ, ಇಲ್ಲಿ ವೈ, ಇದು ಹೋಮ್ಲಿ. ಸೊ ಇಲ್ಲಿ ಆನ್ಸರ್ ಎ ಆಗುತ್ತದೆ. The plural form of thief is thieves, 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 thieves ಅಂತಿದೆ. ಇಲ್ಲಿ ಥೀವ್ಸ್ ಆಗುತ್ತದೆ, ಯಾಕಂದರೆ ಇಲ್ಲಿ ಎಫ್ ಬದಲಾಗಿ ಇಲ್ಲಿ ವಿ ಇ ಎಸ್ ಬರುತ್ತೆ. The opposite of obey is disobey, unobey, inobey, obeyed ಅಂತಿದೆ. ಇಲ್ಲಿ ಡಿಸ್ಒಬೆ ಆಗುತ್ತದೆ. The teachers in the classroom, postman, teacher, tailor, doctor ಅಂತ ಇದೆ. ಇಲ್ಲಿ ಟೀಚರ್ ಆಗುತ್ತದೆ. The teacher teachers in the classroom.
There seven days in a week. Have, is, are, were. There are seven days in a week ಆಗುತ್ತದೆ. ಇನ್ನು short form of they are, they are, there ಈ ರೀತಿ ಇದೆ. ಇಲ್ಲಿ ಆನ್ಸರು ಬಿ ಆಪ್ಷನ್ ಆಗುತ್ತದೆ. ಇದು ಇಂಗ್ಲೀಷ್ ವಿಷಯದ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳು.